Hi guys, welcome back to Prasanna Dhanush YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
So guys, M S Dhoni ಅವರು ಲೈಕ್ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಏನಪ್ಪ ಅದು ಅಂತಂದರೆ, ನಾನು ವೀಲ್ ಚೇರ್ ಮೇಲಿದ್ರೂ ಕೂಡ ನನ್ನ ಎಳ್ಕೊಂಬಂದು ಆಡಿಸ್ತಾರೆ. ಈವನ್ ಸಿ ಎಸ್ ಕೆ ಎಂಥ ಫ್ರಾಂಚೈಸಿ ಅಂತಂದರೆ ನನ್ನ ಫ್ರಾಂಚೈಸಿ, ಸ್ವಂತ ಫ್ರಾಂಚೈಸಿ ಅನ್ನೋ ಥರನೇ ಫೀಲ್ ಮಾಡಿಸ್ತಾರೆ. ನಾನು ಯಾವಾಗ ಬೇಕಾದರೂ ರಿಟೈರ್ಮೆಂಟ್ ಆಗ್ಬೋದು, ಎಷ್ಟು ವರ್ಷ ಬೇಕಾದರೂ ನಾನು ಆಡ್ಬೋದು ಅನ್ನೋ ಥರನೇ ಹೇಳ್ಕೊಂಡಿದ್ದಾರೆ ಇವಾಗ.
ಒಟ್ಟಿನಲ್ಲಿ ಗೈಸ್, ಸಿ ಎಸ್ ಕೆ ಅವ್ರು ಬಿಡಲ್ಲ, ಸೊ ಎಮ್ ಎ ಇವ್ರ ಫ್ರಾಂಚೈಸಿ ಇವ್ರನ್ನ ಬಿಡಲ್ಲ ಅಷ್ಟೇ.
ಒಟ್ಟಲ್ಲಿ ನನಗೆ ಅನಿಸ್ತಾ ಏನು ಗೊತ್ತಾ, ಮೇ ಬಿ ಆ್ಯಕ್ಚುಲಿ ರಿಯಲ್ ಆಯಿತು. ಅಕೈ ಕೊಹ್ಲಿ ನೆಕ್ಸ್ಟ್ ವಿರಾಟ್ ಕೊಹ್ಲಿ ಅವ್ರ ಮಗ ಆಡೋವರೆಗೂ ಇವ್ರು ಆಡ್ತಾನೇ ಇರ್ತಾರೆ, ರಿಟೈರ್ಮೆಂಟ್ ಅಂತೂ ಕೊಡಲ್ಲ I P ಎಲ್ಗೆ. ಏನೋ ಒಂಥರ ಧೋನಿ ಲವರ್ಸ್ ಒಂಥರ ಖುಷಿ ಇರುತ್ತೆ, ಬಟ್ ಸ್ಟಿಲ್ ಅವರ ಏಜ್ ಫ್ಯಾಕ್ಟರ್ ಅನ್ನೋದು ಕನ್ಸಿಡರೇಷನ್ ಮಾಡ್ಕೊಂಡು ನೆಕ್ಸ್ಟ್ ಜನರೇಷನ್ ಬೆಳೆಸೋದಕ್ಕೋಸ್ಕರ ಏನಾದರೂ ಅವರು ಆಸ್ ಅ ಲೈಕ್ ಬ್ಯಾಟ್ಸ್ಮನ್ ಆಡೋದು ಬೇಡ, ಆಸ್ ಅ ಮೆಂಟರ್ ಆಗಿ, ಹೌದು ಆಸ್ ಅ ಮೆಂಟರ್ ಆಗಿ, ಆಸ್ ಅ ಲೈಕ್ ಈಗ ಹೌದು ಎಕ್ಸಾಕ್ಟ್ಲಿ.
ಹೌದು, ಮೆಂಟರ್ ಆಗಿ ಇಲ್ಲಾಂದರೆ ಹ್ಞೂ ಹೆಡ್ ಕೋಚ್ ಆಗಿ ಏನೋ ಒಂದು ಮಾಡ್ಬೋದಲ್ಲ ಸಿ ಎಸ್ ಕೆ ಟೀಮಲ್ಲಿ.
ಸೊ ಆ್ಯಕ್ಚುಲಿ ಏನಾಗುತ್ತೆ ಗೊತ್ತಾ, ಅವಾಗ ಇನ್ನೂ ಫ್ರಾಂಚೈಸಿ ಇನ್ನೂ ಬೇರೆ ಲೆವೆಲ್ಗೆ ಹೋಗುತ್ತೆ ಗುರು. ಅವರು ಬ್ಯಾಟ್ಸ್ಮನ್ ಇರಲಿ, ಬೇರೆ ಬೇಜಾರಿಲ್ಲ, ಬಟ್ ಈ ಕ್ಯಾಪ್ಟನ್ಸಿಯಿಂದ ಡೌನ್ ಆಗಿದ್ದಾರೆ.
ಹೌದು,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ಲೈಕ್ ಹೊಸದಾಗಿ ಅಪ್ಡೇಟ್ ಬರ್ತಾ ಇರೋದು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ತಾರಂತೆ ಎಮ್ ಎಸ್ ಧೋನಿ ಅವರು. ಇದು ಹೊಸ ರೂಲು, ಕೀಪಿಂಗ್ ಮಾಡಲ್ವಂತೆ ಗುರು. ಯಾಕಂದರೆ ನಿಮ್ಗೆ ಗೊತ್ತಿದೆ ಯೂಶಲಿ ಏನಾಗ್ತದೆ ಅಂದರೆ ಅವ್ರಿಗೂ ಸ್ವಲ್ಪ ಏಜ್ ಆಗ್ತದೆ, ಸ್ಟ್ರೆಸ್ ಆಗುತ್ತೆ.
ಸ್ಟ್ರೆಸ್ ಆಗ್ತಾ ಇದೆ. ಸೊ
ಸೊ ಬರೀ ಆಸ್ ಅ ಇಂಪ್ಯಾಕ್ಟ್ ಆಗಿ ಮಾಡೋದು ನನಗೆ ಅನ್ನಿಸ್ತಾ ಇರೋದು ಪಕ್ಕಾ ಆಸ್ ಅ ಪ್ಯೂರ್ ಬ್ಯಾಟರ್ ಆಗಿ ಬಂತು ಅಂತಂದರೆ ಪಕ್ಕಾ ಇನ್ನೂ ಇಂಪ್ಯಾಕ್ಟ್ ಮಾಡ್ತಾರೆ. ಆ್ಯಂಡ್ ಆನ್ ಫೀಲ್ಡಲ್ಲಿ ಇದ್ರೂ ಇನ್ನೂ ಚೆನ್ನಾಗಿರುತ್ತೆ.
ಹೌದು,
ಯಾಕಂತಂದ್ರೆ ಆನ್ ಫೀಲ್ಡಲ್ಲಿ ಲೈಕ್ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಥರ ಲೈಕ್ ಮೂವ್ ಮಾಡಬೇಕು, ಫೀಲ್ಡ್ ಪ್ಲೇಸ್ಮೆಂಟ್ ಆಗಿರ್ಬೋದು.
ಹ್ಞೂ
ಆಲ್ರೆಡಿ ಮೇ ಬಿ ಋತುರಾಜ್ ಗಾಯಕ್ವಾಡ್ ಎರಡು ವರ್ಷದಿಂದ ಕಲ್ತ್ಕೊಂಡಿರ್ತಾರೆ. ಹೋಪ್ that ಈ ಹೊಸ ರೋಲು ಧೋನಿ ಅವರಿಗೆ ಸೂಟ್ ಆಗುತ್ತೆ ಅಂತ ಅನ್ಕೊಳ್ಳ ಅನ್ಕೊಂಡಿದ್ದೀನಿ.
yes guys, so C S ಕೆದಲ್ಲಿ ಧೋನಿ ಅವರು ಇನ್ನೂ ಎಷ್ಟು ವರ್ಷ ಇರ್ಬೋದು ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಏನಂತಂದರೆ ಸೂರ್ಯಕುಮಾರ್ ಯಾದವ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ಸೊ ಮುಂಬೈ ಇಂಡಿಯನ್ಸ್ಗೆ ಒಂದು ಟೀಮ್ಗೆ ಏನಾದ್ರು ಎಂಟ್ರಿ ಆದರೆ ಸೊ ನೀವು ಅಲ್ಲಿ ಅದೊಂಥರ ಇನ್ಸ್ಟಿಟ್ಯೂಟ್ ಅಂತೆ, ಸೊ ಅಲ್ಲಿ ನೀವು ಕಲ್ತ್ಕೊಂಡು ಲೈಕ್ ಇಂಡ್ ಟೀಮ್ ಇಂಡಿಯಾಗೂ ಕೂಡ ನೀವು ಎಂಟ್ರಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಎಕ್ಸಾಕ್ಟ್ಲಿ ಮುಂಬೈ ಇಂಡಿಯನ್ಸ್ ನೋಡಿದ್ರೆ ಒಂಥರ ನನಗೆ ಹಾಗೆ ಅನಿಸ್ತದೆ. ಸಿ ಕೆಲವೊಂದು ಬಾರಿ ಏನಾಗುತ್ತೆ, ಮುಂಬೈ ಇಂಡಿಯನ್ಸ್ಗೆ ಬಂದವರೆಲ್ಲ ಹೆಚ್ಚು ಕಮ್ಮಿ ಓವರ್ ಆಲ್ ಇಂಡಿಯಾಗೆ ಆಡಿ ಆಡಿದ್ದಾರೆ.
ಹೌದು,
ಸೂರ್ಯಕುಮಾರ್ ಯಾದವೇ best example. See age factor ಅನ್ನೋದು ಕನ್ಸಿಡರೇಷನ್ ಇಲ್ವಕ್ಕೆ ಇಲ್ಲ. Already T twenty international captain ಯಾರು? ಸೂರ್ಯಕುಮಾರ್ ಯಾದವ್ ಗುರು.
ಎಕ್ಸಾಕ್ಟ್ಲಿ.
ಆ ಥರ ಪರ್ಫಾರ್ಮೆನ್ಸ್ ಮಾಡಿರೋದವರು. ಅಂದರೆ ಫಸ್ಟು ಕೆ ಕೆ ಆರ್ ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಅವರು ಇವಾಲ್ವ್ ಆಗಿದ್ದು ಎಲ್ಲಿ ಅಂತಂದರೆ ಮುಂಬೈ ಇಂಡಿಯನ್ಸ್ಗೆ ಬಂದಮೇಲೆ. ಆ್ಯಂಡ್ ಕೃಣಾಲ್ ಪಾಂಡ್ಯ, ಹಾರ್ದಿಕ್ ಪಾಂಡ್ಯನ ಇಂಟ್ರೊಡಕ್ಷನ್ ಮಾಡಿದ್ದು ಮುಂಬೈ ಇಂಡಿಯನ್ಸ್, ಬುಮ್ರಾನ ಇಂಟ್ರಡಕ್ಷನ್ಸ್ ಮಾಡಿದ್ದು ಲೈಕ್ ಅವರೇನೆ ಆ್ಯಂಡ್ ಮುಂಬೈ ಅವರೇನೆ.
ಬುಮ್ರಾನು ಕೂಡ ಅವರೇ ಅಲ್ವಾ ಮಾಡಿದ್ದು ಮುಂಬೈ.
ಸೊ ಗೈಸ್, ಬುಮ್ರಾ ಅವ್ರ ಬಗ್ಗೆ ಆ್ಯಕ್ಚುಲಿ ಇನ್ನೊಂದು ಇನ್ಫಾರ್ಮೇಷನ್ ಇತ್ತು. ಸೊ ಪಾರ್ಥಿವ್ ಪಟೇಲ್ ಅವರು ಟೂ ತೌಸಂಡ್ ಟೆನ್ ಲೆವೆನಲ್ಲೋ ಟ್ವೆಲ್ಲಲ್ಲಿ ಆ್ಯಕ್ಚುಲಿ ಹೇಳಿದ್ರಂತೆ ವಿರಾಟ್ ಕೊಹ್ಲಿ ಅವ್ರಿಗೆ, ಈ ಥರ ಬುಮ್ರಾ ಅಂತ ಒಬ್ಬ ಪ್ಲೇಯರ್ ಇದ್ದಾರೆ, ಸೊ ಒಂದ್ಸತಿ ಟ್ರೈ ಮಾಡೋಣ, ಆರ್ ಸಿ ಬಿಗೆ ಹಾಕೊಳ್ಳೋಕೆ ಟ್ರೈ ಮಾಡೋಣ ಅಂತಂದಾಗ ಈ ಬುಮ್ರಾ ಗಿಮ್ರಾ ಕುಚ್ ನಹೀ ಕರೇಗಾ ಅಂತ ಹೇಳಿದ್ರಂತೆ.
ಹ್ಞೂ
ಅಂದರೆ ಈ ಬುಮ್ರಾ ಎಲ್ಲ ಯಾರು ಏನು ಆ ಥರ ಏನು ಪ್ಲೇಯರ್ ಅಲ್ಲ, ಮಾಡಲ್ಲ ಅಂತ ಹೇಳಿದ್ರಂತೆ.
ಹ್ಞೂ
ಬಟ್ ಅದೇ ವಿರಾಟ್ ಕೊಹ್ಲಿ ಅವರು Bumrah is a number one bowler, ಅವ್ರಿಗೆ ಫೇಸ್ ಮಾಡ್ಬೇಕಾದ್ರೆ ನನಗೆ ಒಂಥರ ಭಯ, ಅಂದರೆ ಸ್ವಲ್ಪ ಜಾಸ್ತಿ ನನಗೆ ಟೆಕ್ನಿಕಲಲ್ಲಿ ಅವರು ಪಿಕ್ ಮಾಡೋಕ್ಕಾಗಲ್ಲ ಅಂತ ವಿರಾಟ್ ಕೊಹ್ಲಿ ಅವರೇ ಸ್ವತಃ ಹೇಳಿರೋದು.
ಎಸ್
ಸೊ ಇಲ್ಲಿ ಗೊತ್ತಾಗ್ತದೆ ಬುಮ್ರಾ ಅವರು ಯಾವ ರೀತಿ ಮುಂಬೈ ಇಂಡಿಯನ್ಸ್ ಅವರು ಅವರ ಟ್ಯಾಲೆಂಟ್ ಹಂಟ್ ಅಂತ ಇರುತ್ತೆ ಗೊತ್ತಾ, ಅವ್ರು ಅದನ್ನು ಪಿಕ್ ಮಾಡಿ ಇವ್ರನ್ನ ಹಾಕೊಂಡು ಟೂ ತೌಸಂಡ್ ಸಿಕ್ಸ್ಟೀನಲ್ಲ ಫಿಫ್ಟೀನಲ್ಲ ಅಂದ್ಕೊಂತೀನಿ I think debut ಮಾಡಿದ್ದವರು.
S
ಸೊ ಸೆವೆಂಟೀನಲ್ಲಿ ಅಂತ ಅನ್ಕೊಂತೀನಿ, ರಿಲೀಸ್ ನನಗೆ ಡೆಬ್ಯೂ ಮಾಡಿದ ಏಜ್ ಇಯರ್ ನಂಗೆ ನಿಜ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದು ಮ್ಯಾಚ್ ನಾನು ಇನ್ನೂ ನೋಡಿದ್ದೀನಿ, ಆರ್ ಸಿ ಬಿ ಮೇಲೆ ಡೆಬ್ಯೂ ಮಾಡಿದವರು. ಫಸ್ಟ್ ವಿಕೆಟೇ ಆ್ಯಕ್ಚುಲಿ ಅವ್ರು ವಿರಾಟ್ ಕೊಹ್ಲಿ ಅವ್ರದ್ದೇ ತೊಗೊಂಡಿದ್ದು. ಅದಾದಮೇಲೆ ಎ ಬಿ ಡಿವಿಲಿಯರ್ಸ್ ಕೂಡ ವಿಕೆಟ್ ಪಿಕ್ ಮಾಡ್ತಾರೆ.
ಹ್ಞೂ
ಸೊ ಒಟ್ನಲ್ಲಿ one of the best debut ಅಂತಲೇ ಹೇಳ್ತೀನಿ, ಲೈಕ್ ಬುಮ್ರಾ ಅವರು ಆರ್ ಸಿ ಬಿ ಮೇಲೆ ಆಡಿದ್ದು.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೂಪರ್ ಓವರಲ್ಲಿ ಒಂದು ಬಿ ಸಿ ಸಿ ಅವರು ಹೊಸ ರೂಲ್ಸ್ ತಂದಿದ್ದಾರೆ.
ಸೂಪರ್ ಓವರ್ಗೂ ಕೂಡ ಇವಾಗ ಒನ್ ಅವರ್ ಅನ್ನೋ ಟೈಮ್ ಫ್ರೇಮ್ನ ಫಿಟ್ ಮಾಡ್ತಾ ಇದ್ದಾರೆ. ಸೊ ಇನ್ ಕೇಸ್ ಏನಾದರೂ ಸೂಪರ್ ಓವರ್ ಆಯಿತು ಅಂದರೆ ಡಬಲ್ ಸೂಪರ್ ಓವರ್ ಆಗ್ತಿತ್ತು.
ಎಸ್,
ಡಬಲ್ ಸೂಪರ್ ಓವರ್ ಆದಮೇಲೂ ಕೂಡ ಇನ್ನೊಂದು ಸೂಪರ್ ಓವರ್ ಇರ್ತಿತ್ತು. ಬಟ್ ಅದಾದಮೇಲೆ ಒಂದೊಂದು ಪಾಯಿಂಟ್ ಈಕ್ವಲ್ ಶೇರ್ ಆಗ್ತಿತ್ತು ಇನ್ ಕೇಸ್ ಅದು ಡ್ರಾ ಆಗಿತ್ತು ಅಂತಂದರೆ.
ಹೌದು.
ಬಟ್ ಈಗ ಹಾಗಲ್ಲ, one hour full time time ಇರುತ್ತೆ. ನೀವು ಒನ್ ಅವರ್ ಫುಲ್ಲು ಕೂಡ ಸೂಪರ್ ಓವರ್ ಆಡ್ಬೋದು.
ಹ್ಞೂ
ಸೊ ಆ ಒನ್ ಅವರಲ್ಲೂ ಕೂಡ ನೀವು ಸೂಪರ್ ಓವರ್ ಟೈ ಆಗ್ತಾ ಬರ್ತಾ ಇದ್ದು ಅಂತಂದರೆ ಮ್ಯಾಚ್ನ ರಿಸಲ್ಟು ಒನ್ ಒನ್ ಅಂತ ಈ ಪಲ್ಲಿ.
ಇಲ್ಲ, ಆಲ್ಮೋಸ್ಟ್ ಒಂದು ಸೂಪರ್ ಓವರಲ್ಲೇ ನಮಗೆ ಕ್ಲಾ ಗೊತ್ತಾಗ್ಬಿಡುತ್ತೆ ಯಾರು ವಿನ್ ಆಗ್ತಾರೆ, ಯಾರು ಸೋಲ್ತಾರೆ ಅಂತ.
ಅಂದರೆ ಡಬಲ್ ಸೂಪರ್ ಓವರ್ ಇದುವರೆಗೂ ಹಿಸ್ಟ್ರಿಲಿ ಆಗಿದೆ, I P ಎಲ್ ಆಗಿದೆ.
ಹೌದು
ಬಟ್ ಮೂರನೇ ಸೂಪರ್ ಓವರ್ ಆಗಿಲ್ಲ ಇದುವರೆಗೂ. ಹೋಪ್ that ಈ ಸತಿ ಆ ಥರ ಆಗಲಿ, ಎಲ್ಲ ಥರದ ಪಾಸಿಬಿಲಿಟೀಸ್ ನೋಡಬೇಕು ಗುರು. ಆ್ಯಂಡ್ ಇನ್ನೊಂದು ಏನಂತಂದರೆ ಲಾ ಲೈಕ್ ನಮಗೆಲ್ಲೋ ಒಂದು ಕಡೆ ಲಾಸ್ಟ್ ಇಯರ್ ಕೂಡ ಟೈ ಅನ್ನೋ ಮ್ಯಾಚಸ್ ಸಿಗಲಿಲ್ಲ, ಸೂಪರ್ ಓವರ್ ಅನ್ನೋ ಮ್ಯಾಚಸ್ ಸಿಗಲಿಲ್ಲ.
ಹೌದು,
ತುಂಬ ವರ್ಷಗಳೇ ಆಗೋಯ್ತು ಅಂತ ಅನ್ಕೊಂತೀನಿ, ಟೂ ಇಯರ್ಸಿಂದ ನಾವು ನೋಡೋಕ್ಕಾಗ್ತಿಲ್ಲ.
ಇವನ್ ಡಬ್ಲ್ಯೂ ಪಿ ಎಲ್ ಅಲ್ಲೇ ನಮ್ದು ಮಾತ್ರ ಒಂದು ಸೂಪರ್ ಓವರ್ ಆಗಿತ್ತು ಅಷ್ಟೇ ನಿನ್ನೆ.
ಎಕ್ಸಾಕ್ಟ್ ಡಬ್ಲ್ಯೂ ಪಿ ಎಲ್ ಅಲ್ಲಿ. ಬಟ್ I P L ಅಲ್ಲಿ ಟೂ ಇಯರ್ಸಿಂದ ನಮಗೆ ಲೈಕ್ ಸೂಪರ್ ಓವರು ಟೈ ಮ್ಯಾಚಸ್ಗಳು ಸಿಗ್ತಾನೆ ಇಲ್ಲ. ಹೋಪ್ ದಟ್ ಈ ಸತಿ ಸಿಗಲಿ, ಹ್ಯಾಟ್ರಿಕ್ ಅನ್ನೋದು ಸಿಗಲಿ.
ಹೌದು,
ಆಮೇಲೆ ಐದು ಆರು ಬಾಲ್ಗೆ ಆರು ಐದು ಬಾಲ್ಗೆ ಐದು ಸಿಕ್ಸ್ ಹೊಡೆದಿದ್ರೆ ರಿಂಕು ಸಿಂಗ್, ಆರು ಬಾಲ್ಗೆ ಆರು ಸಿಕ್ಸ್ ಎಲ್ಲ ಸಿಗಬೇಕು ಗುರು. ಎಂಟರ್ಟೈನ್ಮೆಂಟ್ ಅಂದ್ರೆ ಇರಬೇಕು, ಇಲ್ಲ ಅಂತಂದ್ರೆ ಮಜಾ ಇಲ್ಲ.
ಮಜಾ ಇರ್ಬೇಕು. I P L ಅಂದ್ರೆ ಹಬ್ಬ ಒಂಥರ, ಮೂರು ಎರಡೂವರೆ ತಿಂಗಳು ಏನು ಇದೆ ಇಲ್ಲ, I P L full ಹಬ್ಬ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು.
Yes,
so guys, next update ಏನಂತಂದರೆ ಇಂಗ್ಲೆಂಡ್ ಕ್ಯಾಪ್ಟನ್ನು ಸೊ ವುಮೆನ್ಸಲ್ಲಿ ಗುರು ಹೇಳ್ತಾ ಇರೋದು. ಸೊ ಹೆದರ್ ನೈಟ್ ಅವರು ಸ್ಟೆಪ್ ಡೌನ್ ಆಗಿದ್ದಾರೆ ಅವರ ಒಂದು ಕ್ಯಾಪ್ಟನ್ಸಿಯಿಂದ.
ಮೇ ಬಿ ಅವ್ರಿಗೆ ಬೇಜಾರಾಗಿದೆ, ಸಾಕು ಬೇರೆ ಯಾರಾದರೂ ಕೊಡಲಿ, ಯಂಗ್ಸ್ಟರ್ಸ್ ನೋಡ್ಕೊಳ್ಳಿ ಅಂತ ಆ ಥರ ಮಾಡಿದ್ದಾರೆ. It's good good actually Heather Knight ಕಡೆಯಿಂದ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ team India. So I P L ಆದಮೇಲೆ ನೆಕ್ಸ್ಟು ಒಂದು ಏನಿದೆ ಅಂತ ಅಂದರೆ ಶೆಡ್ಯೂಲು. ಸೊ ನಮ್ಮ ನೋಡ್ತಾ ಇರ್ಬೋದು ನೀವು, ಸೌತ್ ಆಫ್ರಿಕಾ ಟೂರ್ ಇದೆ ಗೈಸ್ ನಮ್ಮದು.
So actually South Africa tour ಬಂದ್ಬಿಟ್ಟು ಲೈಕ್ ನಮಗೆ ಓಡಿಐ ಸ್ಟಾರ್ಟ್ ನವಂಬರಲ್ಲಿ ಸ್ಟಾರ್ಟ್ ಆಗ್ತದೆ. ಸೊ ಅದಕ್ಕೂ ಹಿಂದೇನು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಇರುತ್ತೆ.
ಎಸ್,
ಸೊ ನವಂಬರ್ಗೆ ಈಗ ಇಂಗ್ಲೆಂಡ್ ವರ್ಸಸ್ ಸೌತ್ ಆಫ್ರಿಕಾ ಏನು ಶೆಡ್ಯೂಲ್ ಇದೆಯೋ, so first like O D I start ಆಗ್ತಾ ಇರೋದು ತರ್ಟೀನ್ ನವಂಬರಿಂದ ರಾಂಚಿಯಲ್ಲಿ ನಡೀತಾ ಇದೆ.
ಹ್ಞೂ
ಸೊ ಎರಡನೇ ಓಡಿಐ ಮೂರನೇ ಡಿಸೆಂಬರ್ ಲೈಕ್ ಮೂವತ್ತ್ ಮೂರನೇ ತಾರೀಕು ಡಿಸೆಂಬರ್ ನಡೀತಾ ಇದೆ ರಾಯ್ಪುರ್ ರಾಯ್ಪುರಲ್ಲಿ. ಸೊ ಅದಾದಮೇಲೆ ತರ್ಡ್ ಬಂದ್ಬಿಟ್ಟು ವೈಜಾಗಲ್ಲಿ ನಡೀತಾ ಇದೆ. ಸೊ ಅದಾದಮೇಲೆ ಟಿ ಟ್ವೆಂಟಿ ಐದು ಟಿ ಟ್ವೆಂಟಿ ಇದೆ ಗುರು. ಸೊ ಮೇ ಬಿ ಈ ಸತಿ ಸೌತ್ ಆಫ್ರಿಕಾದವ್ರು ನಮ್ಗೆ ಟಕ್ಕರ್ ಕೊಡ್ಬೋದು, ಯಾಕಂದರೆ ನಾವು ಅವ್ರು ಸೌತ್ ಆಫ್ರಿಕಾಗೆ ಹೋಗಿ ಐದು ಟಿ ಟ್ವೆಂಟಿಲಿ ನಾಲ್ಕು ಹೊಡ್ಕೊಂಡ್ ಬಂದಿದ್ವಿ, ಒಂದೇ ಮಾತ್ರ ಅವ್ರು ಗೆದ್ದಿದ್ರು ಅಷ್ಟೇ.
ಹೌದು.
ಈ ಸತಿ ನೋಡೋಣ ಗೈಸ್, ನಿಮ್ಗೇನು ಅನಿಸುತ್ತೆ? ಈ I P L schedule ಮುಗಿದ ಮೇಲೆ ಟೆಸ್ಟ್ ಬರ್ತಾ ಇದೆ, ಟೆಸ್ಟ್ ಆದಮೇಲೆ ಓಡಿಐ ಬರ್ತಾ ಇದೆ. ಸೊ ಒಟ್ನಲ್ಲಿ ಗೈಸ್ ಒಂಥರ ಪ್ಯಾಕ್ಡ್ ಅಪ್ ಆಗಿದೆ ಇಂಡಿಯಾ ಟೀಮ್ ಅಂತಲೇ ಹೇಳ್ಬೋದು.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಆರ್ ಸಿ ಬಿ ತಂಡದ್ದು. ಸೊ ನಮ್ಮ R C B ex player Dale Steyn ಅವರು ಸೊ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಏನಂತಂದರೆ ಆರ್ ಸಿ ಬಿ ತಂಡದಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಅವರು ಬ್ಯಾಟಿಂಗ್ ಲೈನ್ ಅಪ್ ಸೂಪರ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು.
ಅಂದರೆ ನೀವು you dismiss Kohli, Salt is there, you dismiss Salt, Patidar is there, you dismiss Patidar, Livingstone is there, so you dismiss Livingstone, Tim David is there, one of the best team so far ಅಂತ ಹೇಳಿದ್ದಾರೆ.
S, ನೋಡಿ ಗಾಯ್ಸ್.
ಅಂದರೆ ಒಬ್ಬರು ಔಟ್ ಆದರೆ ಇನ್ನೊಬ್ರು, ಇನ್ನೊಬ್ರು ಔಟ್ ಆದ್ಮೇಲೆ ಇನ್ನೊಬ್ರು, ಇನ್ನೊಬ್ರು ಔಟ್ ಆದ್ಮೇಲೆ ಇನ್ನೊಬ್ರು. ಇವ್ರನ್ನ ಆ್ಯಕ್ಚುಲಿ ಇನ್ನೊಬ್ಬರು ಅದೇ ಲೈಕ್ ಜಿತೇಶ್ ಶರ್ಮಾನ ಮಿಸ್ ಮಾಡ್ಕೊಂಡಿದ್ದಾರೆ.
ಹೌದು,
ಸೊ ಆ್ಯಕ್ಚುಲಿ ಅವರು ಕೂಡ ಚೆನ್ನಾಗಿ ಆಡ್ತಾರೆ. ಜಿತೇಶ್ ಶರ್ಮಾ ಆದ್ಮೇಲೆ ನನಗೆ ಅನ್ನಿಸ್ತಾ ಇರೋದು ಮನೋಜ್ ಅವರು ಒಂದು ಚಾನ್ಸ್ ಕೊಡಬೇಕು ಗುರು ನಮ್ಮ ಕನ್ನಡಿಗರಿಗೆ, ಯಾಕಂದರೆ ಆ ಥರ ಪರ್ಫಾರ್ಮೆನ್ಸ್.
ಎಸ್, ನಿನ್ನೆ ಮ್ಯಾಚಲ್ಲಿ ಡಿ ಡಿ ಪಿ ಅವ್ರು ಕೊಟ್ಟರು.
ಹೌದು,
ಸೊ ನೆಕ್ಸ್ಟ್ ಮ್ಯಾಚಲ್ಲಿ ಅವ್ರು ಮನೋಜ್ ಬಂಡಾಗೆ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟರೆ ಸೊ ಚೆನ್ನಾಗಿರುತ್ತೆ.
ಸೆಕೆಂಡ್ ಡೌನೇ ಬರಲಿ ಪರವಾಗಿಲ್ಲ, right hand left hand combination ಇರುತ್ತೆ.
ಎಸ್,
ಯಾಕಂತಂದ್ರೆ ಇವಾಗ ಏನಾಗುತ್ತೆ, ನಮ್ಮ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಸ್ಗಳು ಕಮ್ಮಿನೇ ಇರೋದು. ಮನೋಜ್ ಅವರು ಸ್ಫೋಟಕವಾಗಿ ಆಡ್ತಾರೆ, ಅಂದರೆ ಫಿನಿಶಿಂಗ್ ರೋಲ್ ಮಾಡ್ತಾರೆ ಆ್ಯಕ್ಚುಲಿ ಕರ್ನಾಟಕ ಪರವಾಗಿ ಆಡಬೇಕಾದ್ರೆ.
ಹೌದು.
ಈ ಸತಿ ಪರವಾಗಿಲ್ಲ, ಸೆಕೆಂಡ್ ಡೌನ್ ಬನ್ನಿ, ಒಂದು ಸ್ವಲ್ಪ ಜಾಬ್ ರೋಲ್ನ ಚೇಂಜ್ ಮಾಡಿ.
ಒಂದು ಇಂಪ್ರೂವ್ಮೆಂಟ್, ಒಬ್ಬ ಪ್ಲೇಯರ್ನ ಬೆಳೆಸೋಣ ಗುರು, ನಮ್ಮಲ್ಲೇ ಇರಲಿ, ಅಟ್ಲೀಸ್ಟ್ ನಮ್ಮಲ್ಲೇ ಬೆಳೆಸ್ಕೊಂಡ್ರೆ ಬ್ರ್ಯಾಂಡ್ ಕೂಡ ಕ್ರಿಯೇಟ್ ಆಗುತ್ತೆ.
ಹ್ಞೂ ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೊ ಹೆನ್ರಿ ಕೆಲಿಷನ್ ಅವರು ಒಂದು ಅಪ್ಡೇಟ್ ಮಾ ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅಂದರೆ we will definitely score three hundred this year ಅಂತ ಅನೌನ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಏನಂತಂದರೆ ಓ ಮೈ ಗಾಡ್,
ಸೊ ಗೈಸ್, ಹೇಳೋಕ್ಕಾಗಲ್ಲ, ತ್ರೀ ಹಂಡ್ರೆಡ್ ಮಾಡಿದ್ರು ಮಾಡ್ತಾರೆ ಈ ಮನುಷ್ಯ.
ಯಾವುದು
ಆ್ಯಕ್ಚುಲಿ ರೆಡಿ ಆಗಿದ್ದಾರೆ, ಇವರು ಫಾರ್ಮಲ್ಲಿ ಇದ್ದಾರೆ, ಆ ಕಡೆ ಲೈಕ್ ಟ್ರೆವಿಸ್ ಹೆಡ್ ಅವರು ಫಾರ್ಮಲ್ಲಿ ಇದ್ದಾರೆ, ಅಭಿಷೇಕ್ ಶರ್ಮಾನು ಫಾರ್ಮಲ್ಲಿ ಇದ್ದಾರೆ, ಎಲ್ಲರೂ ಹಂಡ್ರೆಡ್ ಮಾಡಿರುವಂಥ ಪ್ಲೇಯರ್ಸ್ಗಳೇ ಗೈಸ್ ನಾನು ಮಾತಾಡ್ತಾ ಇರೋದು.
ಹ್ಞೂ ಎಕ್ಸಾಕ್ಟ್ಲಿ,
ಸೊ ಇವರು ಜೊತೆಗೆ ಇಶಾನ್ ಕಿಶನ್ ಏನಾರು ಫಾರ್ಮಿಗೆ ಬಂದು ಕಚ್ಕೊಂತು ಅಂತಂದರೆ, ನಿತೀಶ್ ರೆಡ್ಡಿ ಅಂತೂ ಫಾರ್ಮಲ್ಲಿ ಇದ್ದಾರೆ, ಅವ್ರ ಪಾಪ ಇವಾಗ ಇಂಜುರಿಯಿಂದ ಬಂದಿದ್ದಾರೆ ಅಷ್ಟೇ.
ಹೌದು.
ಬಟ್ ಐದು ಜನ ಬ್ಯಾಟ್ಸ್ಮನ್ ಕಚ್ಕೊಂತು ಅಂತಂದರೆ ಮುನ್ನೂರು ಏನು ದೊಡ್ಡ ವಿಷಯ ಅಲ್ಲ, ಆರಾಮ್ಸೆ ಹೊಡಿತಾರೆ ಗುರು ಟಿ ಟ್ವೆಂಟಿಲಿ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಎಲ್ ಎಸ್ ಜಿ ಟೀಮ್ ಕಡೆಯಿಂದ ಸೊ ಇಂಜುರಿ ಅಪ್ಡೇಟ್ಗಳು ಬರ್ತಾ ಇದ್ದಾವೆ.
ಸೊ ಗೈಸ್, ಮಯಾಂಕ್ ಯಾದವ್ ಜಾಗಕ್ಕೆ ಎಲ್ ಎಸ್ ಜಿ ಪರವಾಗಿ ಲೈಕ್ ಇವ್ರನ್ನ ರಿಪ್ಲೇಸ್ ಮಾಡಿರೋದು ಆಲ್ರೆಡಿ ಫಿಕ್ಸ್ ಆಗಿದೆ ಹಂಡ್ರೆಡ್ ಪರ್ಸೆಂಟು. ಶಾರ್ದುಲ್ ಠಾಕೂರ್ ಅವ್ರು ಬರ್ತಾ ಇದ್ದಾರೆ ಇವಾಗ ಎಲ್ ಎಸ್ ಜಿ ಟೀಮ್ ಆಡೋದಕ್ಕೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು so current I P L players so ಎರಡು ಸಾವಿರದ ಎಂಟರಿಂದ ಟಿಲ್ ಡೇಟ್ ಇಲ್ಲಿ ತನಕ ಯಾರ್ಯಾರು ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಎಮ್ ಎಸ್ ಧೋನಿ ಅವರಿದ್ದಾರೆ, ಆ್ಯಂಡ್ ವಿರಾಟ್ ಕೊಹ್ಲಿ ಅವರಿದ್ದಾರೆ, ರೋಹಿತ್ ಶರ್ಮಾ ಇದ್ದಾರೆ, ಆ್ಯಂಡ್ ಮನೀಶ್ ಪಾಂಡೆ ಅವರಿದ್ದಾರೆ, ಅಜಿಂಕ್ಯ ರಹಾನೆ ಅವರಿದ್ದಾರೆ, ಆ್ಯಂಡ್ ರವಿಚಂದ್ರನ್ ಅಶ್ವಿನ್ ಇದ್ದಾರೆ, ಆ್ಯಂಡ್ ರವಿಚಂದ್ರನ್ ಜಡೆ ರವೀಂದ್ರ ಜಡೇಜಾ ಅವರಿದ್ದಾರೆ, ಸೊ ಇಶಾಂತ್ ಶರ್ಮಾ ಕೂಡ ಇದ್ದಾರೆ. ಸೊ ಟೋಟಲ್ ಆಗಿ ಮೂರು ಆರು ಎಂಟು ಜನ. ಸೊ ಇನ್ನು ಎರಡು ಸಾವಿರದ ಎಂಟರಿಂದ ಇಲ್ಲಿ ತನಕ ಎಂಟು ಜನ ಪ್ಲೇಯರ್ಸ್ಗಳು ಆಡ್ತಾ ಇದ್ದಾರೆ.
ಸೊ ಇನ್ನೂ ಇನ್ನೂ ನಾವು ಆ್ಯಕ್ಚುಲಿ ಇನ್ನೊಬ್ರು ಪ್ಲೇಯರ್ ಇದ್ದಾರೆ, ಯಾರು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ
ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ಸಿಗೋಣ ಗೈಸ್ ಮುಂದಿನ ನೋಡೋದಲ್ಲಿ, ಅಲ್ಲಿವರೆಗೂ.
ಬಾಯ್.